ಅದಕ್ಕೆ ನೀ ಹೇಳ್ದು.
Thanks so much ಅಮ್ಮ.
ಯಾಕತ್ತೆ? ನೋಡಕ್ ಮಾತ್ರ ಹೆಂಗಿದಾನೆ ಫ್ರೆಂಡ್ಸ್, ತಿಂದ್ರೆ ಅಂಡಂಡಾನೆ ತಿಂತಾನೆ ಅಂತಾರಲ್ಲ.
ನಮ್ಮ ಬದುಕಂತ Happy birthday to you. Happy birthday to you.
Hi guys, welcome or welcome back to my YouTube channel. ಇದು ಮಿಡ್ ನೈಟಿಂದ ಸ್ಟಾರ್ಟ್ ಮಾಡಿರೋಂಥ ವ್ಲಾಗ್ ಆಗಿರುತ್ತೆ. ನಮ್ಮ ಅತ್ತಿಗೆ ಬರ್ಡೇ ಇದೆ. ಸೊ ಡೆಕೋರೇಷನ್ ಎಲ್ಲ ಮಾಡಬೇಕು ಅಂತೇಳಿ ನಮ್ಮ ಅಣ್ಣ ನನ್ನ ಎದ್ದೇಳಿಸ್ಬಿಟ್ಟು ಹೋದ. ಬಟ್ ನಮ್ಮ ಯಜಮಾನ್ರು ಎದ್ದೇಳ್ತಾನೇ ಇಲ್ಲ. ಸೊ ಅವ್ರನ್ನ ಎದ್ದೇಳಿಸ್ತಾ ಇದ್ದೀನಿ.
ಆಯ್ತಿಲ್ಲ.
ನೀನೇನಾದರೂ ಫೋರ್ಸ್ ಮಾಡಿದ್ರೆ ನನ್ನ ಮಹನಕ್ಕೆ ಹೋಗಿ ಎದ್ದೇಳಿಸ್ಬಿಡ್ತೀನಿ ಅಂತ ಹೇಳಿ ಫೈನಲಿ ಎದ್ದು ಬಂದರು ಹೊರ್ಗಡೆಗೆ. ನಮ್ಮ ಅಣ್ಣ ವೇಟ್ ಮಾಡ್ತಾ ಕೂತಿದ್ದ. ಸೊ ರೋಸ್ ಪೆಟಲ್ಸ್ ಎಲ್ಲ ತಂದಿದ್ವಿ ಡೆಕೋರೇಷನ್ ಮಾಡೋದಕ್ಕೆ. ಸಾರಿ, ರೋಸ್ ಪೆಟಲ್ಸ್ ಎಲ್ಲ ರೋಸ್ ಎಲ್ಲನೂ ತಂದಿದ್ವಿ. ಅದನ್ನೆಲ್ಲ ಬಿಡ್ಸೋಣ ಅಂತ ಹೇಳಿ ಎದ್ದು ಬಂದಿದ್ದೀವಿ ಇವಾಗ.
Welcome to my YouTube channel. Mid ನೈಟಿಂದ ಇವಾಗ ಸ್ಟಾರ್ಟ್ ಮಾಡ್ತಾ ಇದೀವಿ.
ನಮ್ಮ ಯಜಮಾನ್ರಂತೂ ನಂಗಂತೂ ತುಂಬ ಚಳಿ ಹೊಡಿತಾ ಇದೆ, ನಾನು ಏನೂ ಮಾಡೋದೇ ಇಲ್ಲ, ಸುಮ್ಮ ಕೂತಿರ್ತೀನಿ ಅಂತ ಹೇಳಿ ಬಂದು ಕೂತಿದ್ದಾರೆ. ನಾನು ತಗೊಳ್ರಿ ಒಂದು ಸ್ವಲ್ಪ ಏನಾದರೂ ಬಿಡಿಸಿ ಅಂತ ಹೇಳಿ ಒಂದೆರಡು ರೋಸ್ ಎತ್ತಿ ಅವ್ರಿಗೆ ಕೊಟ್ಟೆ. ಸ್ವಲ್ಪ ಜೋರಾಗಿ ಮಾತಾಡ್ತಾರೆ, ಎಲ್ಲಿ ಅವ್ರು ಎದ್ದೇಳ್ಬಿಡ್ತಾರೋ ಅದಕ್ಕೆ ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟು ಕಂಟ್ರೋಲಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ವಿ. ಮನು ಅವರಂತೂ ಸೀರಿಯಸ್ಲಿ ನನ್ನ ಕೈಲಿ ಆಗೋದೇ ಇಲ್ಲ, ನಿದ್ದೆ ಬರ್ತಿದೆ, ನನ್ನ ಬಿಟ್ಬಿಡಿ, ನನ್ನ ಕೈಲಿ ಆಗೋದೇ ಇಲ್ಲ ಅಂತ. ಅಲ್ಲಿ ನೋಡಿ, ನಾನು 1 2 3 ರೋಸ್ ಕಿತ್ತಿದ್ರು, ಅವ್ರು ಒಂದು ರೋಸ್ ಕಿತ್ತಿಲ್ಲ. ಅಷ್ಟು ಆಗ್ತಾನೆ ಇರಲಿಲ್ಲ ಅವ್ರ ಕೈಲಿ. ಆದ್ರೂ ಎದ್ದು ಕೂರಿಸಿದ್ದೀವಿ. ನಾನು ನಮ್ಮ ಅಣ್ಣ ಇಬ್ಬರೂ ರೋಸ್ ಪೆಟಲ್ಸ್ನ ಬೇಗ ಬೇಗನೆ ಬಿಡಿಸ್ತಾ ಇದ್ವಿ, ಯಾಕಂದರೆ ಆಲ್ರೆಡಿ 11:30 ಆಗೋಗಿತ್ತು ನಾವು ಎದ್ದೇಳೋಷ್ಟರಲ್ಲಿ. ಸೊ ಬೇಗ ಕೆಲಸ ಮುಗಿಲಿ ಅಂತ ಹೇಳಿ ಬೇಗ ಬೇಗನೆ ಮಾಡ್ತಾಯಿದ್ದೀವಿ.
ಇಲ್ಲಿ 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 ಬಟ್ಟಿತ್ತು ಕಾಣಿಸ್ತಾರೆ ನಿಮ್ಗೆ? ಇಲ್ಲ ಮತ್ತೆ ಇಲ್ಲಿಂದ
ಇಲ್ಲಿ ಏನಂದರೆ ನಾವು ಪೆಟಲ್ಸ್ ಬಿಡಿಸ್ತಾ ಇರಬೇಕಾದ್ರೆ ತುಂಬ ದೊಡ್ಡ ಇಲಿ ನಮ್ಮ ಮುಂದೆನೇ ಪಾಸಾಯಿತು.
ದೊಡ್ಡಲ್ಲಿ
ನಮ್ಮ ಮಮ್ಮಿ ಎಷ್ಟು ಹೇಳಿದ್ರು ಇಲಿ ಇದೆ, ಅದನ್ನು ಹಿಡಿಬೇಕು ಅಂತ ಎಷ್ಟು ಹೇಳಿದ್ರು ನಮ್ಮಣ್ಣ ತಲೆಗೆ ಹಾಕೋತಿರ್ಲಿಲ್ಲ. ಬಟ್ ಇವಾಗ ರೋಸ್ ಪೆಟಲ್ ಬಿಡಿಸ್ತಿರ್ಬೇಕಾದ್ರೆ ಅಷ್ಟು ದೊಡ್ಡ ಇಲಿ ಇವಾಗ ನಮ್ಮ ಮುಂದೆನೇ ಪಾಸಾಯಿತು. ಆವಾಗ ಅವನು ಹಿಡ್ದಾಕ್ಬಿಡ್ಲಾ ಅಂತ ಹೇಳ್ತಿದ್ದ.
ಕಾಣಿಸಿಲ್ಲ.
ಆಲ್ರೆಡಿ ಅದು ಹೊರಟೋಗಿತ್ತು ಹಿಡಿಯೋಷ್ಟರಲ್ಲಿ. ಸೊ ಅಟ್ಲ ಮೇಲ್ಗಡೆ ತುಂಬ ಚೀಲಗಳೆಲ್ಲ ಇಟ್ಟಿದ್ದೀವಿ. ಅದು ದಿನ ಸೌಂಡ್ ಮಾಡ್ತಾ ಇರುತ್ತೆ, ಅದು ಏನಾಗಿದೆ ಅದಂತೂ ಗೊತ್ತಿಲ್ಲ, ನೋಡಬೇಕು. ನಮ್ಮ ಅಣ್ಣ ನೋಡಲಿಲ್ಲ ಅದನ್ನು, ನಾನು ಮನು ಅವರು ಇಬ್ಬರು ನೋಡಿದ್ವಿ. ಸೊ ವೀಡಿಯೋದಲ್ಲೆಲ್ಲರೂ ಕಾಣಿಸಿರ್ಬೋದು ಅಂತ ನೋಡ್ತಾ ಇದ್ದೀವಿ, ಬಟ್ ವೀಡಿಯೋದಲ್ಲಿ ಅದು ಕಾಣಿಸಿಲ್ಲ. ಮನು ಅವ್ರನ್ನ ನೋಡಿ ರೇಗಿಸ್ತಾ ಇದ್ದೀವಿ, ಅವ್ರು ನಿದ್ದೆಗಣ್ಣಲ್ಲೇ ಇದ್ದಾರೆ ಇನ್ನೂ. ಅದಕ್ಕೆ ನಮ್ಮ ಅಣ್ಣ ನಮ್ಮ ಬಾವಾಜಿಯವರು ಈ ನನ್ನ ಮಕ್ಕಳದು ಒಂದೆರಡೆಲ್ಲ ಅನ್ಕೊಂಡು ಬೈಕ್ ಹತ್ತಿದ್ದಾರೆ ಅಂತ ಹೇಳ್ತಿದ್ದಾನೆ.
ನಂಗೆ ಆ್ಯಕ್ಚುಲಾಗಿ ನಿದ್ದೆ ಬಂದೇ ಬರಲ್ಲ.
ಚೆನ್ನಾಗಿ ನಿದ್ದೆ ಬಂದಿತ್ತು.
ಸೊ ನಂಗೆ ನಿದ್ದೆನೇ ಬರಲ್ಲ ಆಲ್ಮೋಸ್ಟು. ಸೊ ಇವತ್ತು ಚೆನ್ನಾಗಿ ನಿದ್ದೆ ಬಂದಿತ್ತು, ಬಂದು ಎದ್ದೇಳಿಸ್ಬಿಟ್ಟ ಅಂತ ಹೇಳ್ತಿದ್ರೆ ಅವನು. ನಾನೇ ನಿದ್ದೆ ಮಾಡಿಬಿಟ್ಟಿದ್ದೆ, ಅಲಾರಾಮಿಂದ ಎಚ್ಚರ ಆಗಿದ್ದು, ನನಗೆ ಇಲ್ಲಾಂದ್ರೆ ಎಚ್ಚರನೇ ಆಗ್ತಿರ್ಲಿಲ್ಲ ಅಂತ ನಮ್ಮ ಅಣ್ಣ ಹೇಳ್ತಿದ್ದಾನೆ. ರೋಸ್ ಇನ್ನೂ ಇತ್ತು, ಬಟ್ ನಾನು ಒಂದು ಸ್ವಲ್ಪ ಜಸ್ಟ್ ಅವ್ನು ಹಿಡಿದು I love you ಅಂತ ಬರೆಯೋದಕ್ಕೆ ಸಾಕು ಪೆಟಲ್ಸ್ ಅಂತ, ಅದಕ್ಕೋಸ್ಕರ ಎಲ್ಲನೂ ಬಿಡಿಸಿದ್ವಿ. ಇನ್ನೊಂದು ಸ್ವಲ್ಪ ಉಳ್ಕೊಂತು.
ಸಾಕಲ್ಲ, ಇನ್ನು ಬೇಕಾ? ಬರ 3 ಲೀಟರ್ ಹೋಗ್ತಾನೆ. I think ಸಾಕಾಗ್ಬೋದು.
ಫೈನಲಿ ಪೆಟಲ್ಸ್ ಎಲ್ಲ ಬಿಡಿಸಿದ್ವಿ. ಜಸ್ಟ್ 3 ಲೆಟರ್ಸ್ ತಾನೆ ಅಂತ ಹೇಳಿ ನಾನೇ ಅರ್ಧ ಸಾಕು ಅಂತ ಹೇಳಿ ಅರ್ಧ ಬಿಡಿಸಿದ್ವಿ, ಇನ್ನು ಅರ್ಧ ಬಿಡಿಸ್ಲಿಲ್ಲ. ಸೊ ಅದನ್ನ ಕ್ಲೀನ್ ಮಾಡಬೇಕಾಗಿತ್ತು ಅಂತ ಎತ್ತಿಡೋಣ ಅಂತ ಅಂದ್ಕೊಂಡ್ವಿ. ಅವನು ಹೇಗೆ ಮಾಡಬೇಕು ಅಂತ ಕೇಳಿದೆ, ಅದಕ್ಕೆ ಏನು ಹೇಳ್ತಾನೆ ಕೇಳಿ ಇವಾಗ.
ಯಾಕೆ ಮಾಡ್ಬೇಕು, ಯಾಕೆ ಮಾಡ್ಬೇಕು, ಯಾರೆಲ್ಲ ಕೂತ್ಕೊಂಡ್ರು. Happy love you.
ಮಧ್ಯೆ ಕೇಕ್ ಬರುತ್ತೆ, ಆ ಕಡೆ ಸೈಡಲ್ಲಿ I love you ಅಂತ ಬರುತ್ತೆ ಅಂತ ಹೇಳೋದಕ್ಕೆ ಹೋಗಿ ಅವನು ಹ್ಯಾಪಿ ಲವ್ you ಬರುತ್ತೆ ಅಂತ ಹೇಳ್ತಿದ್ದ. ಸೊ ಅದಕ್ಕೆ ನಗಾಡ್ತಿದ್ವಿ. ಸೊ ಬಿಡಿಸಿಟ್ಟಿರೋದನ್ನೆಲ್ಲ ಕ್ಲೀನ್ ಮಾಡಿ ಅರೇಂಜ್ಮೆಂಟ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಎಲ್ಲ ಪೆಟಲ್ಸ್ನೆಲ್ಲ ಬಿಡಿಸಿರೋದಕ್ಕೇ ಇನ್ನೂ ರೋಸ್ಗಳಿತ್ತು. ಆ ರೋಸ್ಗಳೆಲ್ಲ ತುಂಬಿ ಕಸ ಗುಡ್ಸೋಣ ಅಂತ ಕಸ ಗುಡಿಸ್ತಾ ಇದ್ದೀವಿ. ಲಿಟ್ರಲಿ ನನ್ನ ಕೈಲಿ ಎದ್ದೇಳೋಕ್ಕೂ ಆಗಲಿಲ್ಲ, ಅದಕ್ಕೆ ಹಾಗೇ ಕಸ ಗುಡಿಸ್ಬಿಟ್ಟೆ ಕೂತಿರೋ ಹತ್ರನೇ. ಸೊ ಪೆಟಲ್ಸಿಂದ I love you ಅಂತ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಾನು ಅಂದರೆ ಒಂದು ಗೆಸ್ ಮೇಲೆ ಹಾಕ್ತಾ ಬಂದೆ, ನಮ್ಮಣ್ಣ ಸೈಡೆಲ್ಲ ಕರೆಕ್ಟ್ ಮಾಡ್ತಾ ಬಂದ. ಸೊ ನಮ್ಮಣ್ಣ ಹಾರ್ಟೆಲ್ಲ ಬಿಟ್ಟು ನಮ್ಮ ಯಜಮಾನ್ರು ಕೇಳ್ತಾ ಇದ್ದಾನೆ, ಹಾರ್ಟು ಸೂಪರಾಗಿ ಬಂದಿದೆ ಅಲ್ವಾ ಅಂತ.
ಯಾರು ಮಾಡ್ತಾನೆ ಬಿಡು.
ಸೊ ಪೆಟಲ್ಸ್ ಎಲ್ಲ ಹಾಕಿ I love you ಅಂತ ಬರ್ದಾಯ್ತಲ್ಲ, ಹೋಗಿ ಕ್ಯಾಂಡಲ್ಸ್ಗೆಲ್ಲ ತಗೊಂಡು ಬಾ ಹೋಗು, ಅದೇ ನಮ್ಮ ಯಜಮಾನ್ರ ಬರ್ಡೇ ಕಳಿಸಿದಂಥ ಹಾರ್ಟ್ ಶೇಪ್ ಕ್ಯಾಂಡಲ್ ಇತ್ತು. ಅದು ಆ್ಯಕ್ಚುಲಿ ಇವ್ರದ್ದೇ ಇರಲಿಲ್ಲ, ಇನ್ನೂ ಜಾಸ್ತಿನೇ ಇತ್ತು. ಸೊ ಅದನ್ನೇ ತಗೊಂಡು ಬಾ ಅಂತ ಹೇಳಿ ನಮ್ಮ ಅಣ್ಣನ ಕಳಿಸಿದೆ. ಆ ಕ್ಯಾಂಡಲ್ಸ್ನೆಲ್ಲ I love you ಅಂತ ಬರ್ದಿದ್ದೀವಲ್ಲ ಅದ್ರ ಮೇಲೆಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಸೊ ತರಿಸ್ಕೊಂಡೆ. ತರಿಸ್ಕೊಂಡಾದ್ಮೇಲೆ ಎಲ್ಲನೂ ಒಂದೊಂದಾಗಿ ಇಟ್ಟು ಡೆಕೋರೇಟ್ ಮಾಡೋಣ ಅಂತ ಇಡ್ತಾಯಿದ್ದೆ. ಅಷ್ಟರಲ್ಲೇನು ಹಾರ್ಟ್ ಶೇಪ್ ಬರ್ದಿರೋದ್ರ ಮೇಲ್ಗಡೆ ಕೇಕ್ ಇಡಬೇಕಲ್ಲ, ಕೇಕ್ ಇಟ್ಮೇಲೆ ಹೇಗೆ ಅಡ್ಜಸ್ಟ್ ಮಾಡೋದು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಮೊದಲು ಹೋಗಿ ಕೇಕ್ನೇ ತಗೊಬಂದ್ಬಿಡು, ಅದಾದಮೇಲೆ ಇಟ್ಟು ಎಲ್ಲೆಲ್ಲಿ ಕ್ಯಾಂಡಲ್ಸ್ ಇಡಬೇಕು ನೋಡಿ ಆಮೇಲೆ ಇಡೋಣ ಅಂತ ಹೇಳಿ ನಮ್ಮ ಅಣ್ಣನ ಕಳಿಸ್ದೆ. ನಮ್ಮ ಯಜಮಾನ್ರು ಸುಮ್ಮನೆ ಕೂತಿದ್ರು. ಸೊ ಅವರಿಗೆ ರೀ ಅಟ್ಲೀಸ್ಟ್ ಅಷ್ಟು ದೂರದಲ್ಲಿದೆ ಕ್ಯಾಮ್ರಾನ ಹತ್ತಿರದಲ್ಲಾದರೂ ಇಟ್ಟು ವ್ಲಾಗ್ನ ಮಾಡಿರಿ ಅಂತ ಹೇಳಿ ಅವ್ರ ಕೈಗೆ ಫೋನ್ನ ಕೊಟ್ಟೆ.
ಏನು ಈ ರಾಶಿ ಬಿಡ್ಸಕತ್ತಪ್ಪ.
ಅದಾದಮೇಲೆ ಹ್ಯಾಪಿ ಬರ್ಡೇ ಅಂತ ಇದು ಮಾಡೋದಕ್ಕೆ ಆಲ್ರೆಡಿ ಇರೋದನ್ನೇ ಯೂಸ್ ಮಾಡೋಣ ಅಂತ ನೋಡಿದ್ವಿ. ಬಟ್ ಅದಂತೂ ಫುಲ್ಲು ನುಗ್ಕೊಂಡು ಅದನ್ನು ಬಿಡಿಸೋದಕ್ಕೆ ಆಗಲೇ ಇಲ್ಲ, ಅದು ಬಿಡ್ಸೋದಕ್ಕೆ ಆಗೋದು ಇಲ್ಲ ಬಿಡು ಅಂತ ಹೇಳಿ ಆಮೇಲೆ ನೆನೆಸ್ಕೊಂಡೆ, ಓ ಮೇ ಬಿ ಒಂದು ಟೈಮಲ್ಲಿ ನಮ್ಮ ಅಣ್ಣನ ಬರ್ಡೇಗೆ ಅಂತ ನಾನು ಹ್ಯಾಪಿ ಬರ್ಡೇ ತಂದಿದ್ದೆ, ಅದನ್ನ ಯೂಸೇ ಮಾಡಿರಲಿಲ್ಲ.
ಇಲ್ಲ ಇಲ್ಲ ಇಟ್ಕ, ಮಸ್ತ್ ಅದ ಇಟ್ಕ,
ಅದು ಆ ಡ್ರಾ ಒಳಗಡೆ ಇತ್ತು.
ಮಸ್ತ್ ಅದ ಇಟ್ಕೊಳ್ಳಿ.
ನಮ್ಮ ಅಣ್ಣನ ಆ ಡ್ರಾ ಒಳಗಡೆ ಎತ್ಕೊ ಅಂತ ಹೇಳಿ ಎತ್ತಿಸ್ತಾ ಇದ್ದೆ.
ಸ್ಕೈ ಬ್ಲೂ ಕಲರ್.
ಫೈನಲಿ ಹುಡುಕಿದ ತಕ್ಷಣವೇ ಸಿಕ್ತು ಅಂತ ಸ್ವಲ್ಪ ಖುಷಿ ಆಯಿತು. ಸೊ ಎಲ್ಲನೂ ಸಿಕ್ತು, ಇನ್ನೇನು ಅದನ್ನು ರೆಡಿ ಮಾಡಿಬಿಡೋಣ ಅಂತ ಹೇಳಿ ಹ್ಯಾಪಿ ಬರ್ಡೇ ಟ್ಯಾಗ್ನ ನಾನು ಜೋಡಿಸಿ ಜೋಡಿಸಿ ಕೊಟ್ಟೆ. ನಮ್ಮ ಅಣ್ಣ ಅದನ್ನು ಗೋಡೆಗೆ ಪೇಸ್ಟ್ ಮಾಡ್ತಾಯಿದ್ದ. ಸೊ ಅದು ಕೂಡ ಬೇಗನೆ ಮುಗೀತು ಕೆಲಸ. ಅದಾದಮೇಲೆ ಇನ್ನು ಕ್ಯಾಂಡಲ್ ಒಂದು ಹಚ್ಚೋದು ಬಾಕಿ ಇತ್ತು. ಸೊ ಇನ್ನೇನು ಟೈಮು ಆಗೋಗಿತ್ತು, ಆಲ್ರೆಡಿ 11:56 ಆಗಿತ್ತು. ಇನ್ನೊಂದು 4 ಮಿನಿಟ್ಸ್ ಇತ್ತು ಅಷ್ಟೇ. ಸೊ ಕ್ಯಾಂಡಲ್ ಕೂಡ ಹಚ್ಬಿಡೋಣ ಅಂತ ಹೇಳಿ ಕ್ಯಾಂಡಲ್ ಹಚ್ತಾ ಇದ್ದೆ. ಬೆಂಕಿ ಪೊಟ್ಟಣದಲ್ಲಿ ಹಚ್ಚೋಣ ಅಂತ ನೋಡಿದೆ, ಬಟ್ ಅದರಲ್ಲಿ ಕೈಗೆ ಬಂದ್ಬಿಡುತ್ತೆ ಅಂತ ಹೇಳಿ ಹಳೆ ಕ್ಯಾಂಡಲ್ ಇತ್ತು, ಅದನ್ನು ಓಪನ್ ಮಾಡಿ ಅದರಿಂದ ಹಚ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಡೆಕೋರೇಟಿವ್ ಆಗಿ ಕಾಣಿಸ್ಲಿ ಅಂತ ಹೇಳಿ ಕ್ಯಾಂಡಲ್ಸ್ನೆಲ್ಲ ಮುಂದ್ಗಡೆ ಹಚ್ತಾ ಇದ್ದೆ. ಒಂದು 7-8 ಕ್ಯಾಂಡಲ್ಸ್ನ I love you ಅಂತ ಬರೆದಿರೋದ್ರ ಮುಂದೆ ಹಚ್ತಾ ಇದ್ದೀನಿ, ಸ್ವಲ್ಪ ಬೆಳಕಿಂದ ಜಾಸ್ತಿ ಕಾಣಿಸ್ಲಿ ಅಂತ. ಸೊ ಇನ್ನೇನು ಟೈಮು ಆಯಿತು. ನಾನು, ನಮ್ಮಣ್ಣ, ನಮ್ಮ ಯಜಮಾನ್ರು ಮೂರೇ ಜನ ಇದ್ದಿದ್ದು. ನಮ್ಮ ಮಮ್ಮಿ ಅಪ್ಪ ಅವರು ಇದ್ದಿರಲಿಲ್ಲ, ಅವ್ರಿಗೆ ಎಚ್ಚರನೇ ಆಗಿರಲಿಲ್ಲ, ನಿದ್ದೆ ಮಾಡ್ತಾಯಿದ್ರು. ಸೊ ಅವ್ರನ್ನೂ ಎದ್ದೇಳಿಸ್ಬಿಡೋಣ ಅಂತ ಹೇಳಿ ನಮ್ಮಣ್ಣ ಹೋದ. ಸೊ ಅವ್ರನ್ನೂ ಎದ್ದೇಳಿಸ್ತಾ ಫೈನಲಿ ಅವರಂತೂ ಫುಲ್ ನಿದ್ದೆಯಲ್ಲಿದ್ದರು. ಎದ್ದೇಳಿಸಿದ ತಕ್ಷಣವೇ ಎದ್ದೇಳಲಿಲ್ಲ, ಒಂದೆರಡು ಸಲ ಎದ್ದೇಳಿಸಿದ ಮೇಲೆ ಅವ್ರಿಗೂ ಎಚ್ಚರ ಆಯಿತು. ಸೊ ಅವ್ರಿಗೂ ಎಚ್ಚರ ಆದಮೇಲೆ ನಾವು ಹೇಗೆ ಡೆಕೋರೇಟ್ ಮಾಡಿದ್ದೀವಿ ಅಂತ ಫುಲ್ಲು ತೋರಿಸೋಣ ಅಂತ ಹೇಳಿ ಒಂದು ತಗೊಂಡೆ. ಆಮೇಲೆ ಬರ್ಡೇ ಮಾಡಾದ್ಮೇಲೆ ಸಿಕ್ಕಲ್ಲ ಅಂತ ಹೇಳಿ ಇದೊಂದು ಕ್ಲಿಪ್ನ ತಗೊಂಡ್ವಿ. ಸೊ ನಮ್ಮ ಅತ್ತಿಗೆ ರೂಮಲ್ಲಿ ಮಲಗಿದ್ರು, ಆಲ್ರೆಡಿ ಫುಲ್ ನಿದ್ದೆಗೆ ಹೊರಟೋಗಿದ್ರು ಅವರು. ಅವ್ರಿಗೆ ಲಿಟ್ರಲಿ ಸ್ವಲ್ಪನೂ ಎಚ್ಚರನೇ ಇರಲಿಲ್ಲ. ಅದಾದಮೇಲೆ ನಮ್ಮ ಅಣ್ಣ ಹೋಗಿ ಎದ್ದೇಳಿಸ್ತಾ ಇದ್ದಾನೆ.
Happy birthday. ಬಾ.
ಅವ್ರನ್ನ ಎಷ್ಟು ಎದ್ದೇಳಿಸಿದ್ರು ಅವರು ಕಣ್ಣೇ ಬಿಡ್ತಾ ಇರಲಿಲ್ಲ. ಆಮೇಲೆ ಸ್ವಲ್ಪ ಟೈಮ್ ತಗೊಂಡು ಆಮೇಲೆ ಎದ್ದೇಳಿಸಿದ್ಮೇಲೆ ಎದ್ದೇಳಿದ್ರು.
Happy birthday.
ಇನ್ನು ಮನೆ ಕಣೆ. Happy birthday.
Thank you so much.
ಕಿರೀಟ ಕೊಟ್ಬಿಡು.
ಸೊ ಅವ್ರಿಗೆ ಅಂತ ಕ್ರೌನ್ ತಂದಿದ್ದ, ಅದನ್ನು ತಗೊಂಡು ಬರೋಣ ಅಂತ ಹೋದ. ಅಷ್ಟರಲ್ಲಿ ಮಮ್ಮಿ, ಅಪ್ಪ, ನಮ್ಮ ಯಜಮಾನ್ರು ಎಲ್ಲರೂ ಸಾಲಾಗಿ ನಿಂತಿದ್ರು. ಅವರು ಎದ್ದು, ಅವರು ನಿದ್ದೆಗಣ್ಣಲ್ಲಿದ್ದಾರೆ, ಬಟ್ ಸ್ಟಿಲ್ ಎದ್ದೇಳಿದ್ರು. ಅದಾದಮೇಲೆ ನಮ್ಮ ಅಣ್ಣ ಬಂದು ಕ್ರೌನ್ ಹಾಕಿ ನಮ್ಮ ಅತ್ತಿಗೆನ ಹೊರಗಡೆ ಕರ್ಕೊಂಡು ಬಂದ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ.
ಅಯ್ಯೋ, ನನ್ನ ಹತ್ರ ವಾಯ್ಸ್ ಕೇಳಿಸಿಲ್ಲ.
ನಾನು ಎದ್ರಕೊಂಡಿರಿ.
ನಮ್ಮ ಯಜಮಾನ್ರು ಪ್ಲಾಸ್ಟರ್ ತಂದಿದ್ರು, ಅದು ಬ್ಲಾಸ್ಟೇ ಆಗಲಿಲ್ಲ, ವೇಸ್ಟ್ ಆಯಿತು ಅದೊಂದು.
Happy birthday to you. Happy birthday to you.
Happy birthday to you Maha. Happy birthday to you.
ಅದಾದಮೇಲೆ ನಮ್ಮ ಅಣ್ಣ ಅದಕ್ಕೆ ಇಬ್ಬರು ಸೇರಿ ಒಟ್ಟಿಗೆ ಕೇಕ್ ಕಟ್ ಮಾಡಿದ್ರು. ಅವನು ಕೇಕ್ ತಿನ್ನಿಸ್ಕೊಂಡು ಹೋದ. ಅಷ್ಟರಲ್ಲಿ ನಮ್ಮ ಮಮ್ಮಿ ಹೋಗಿ ನಮ್ಮ ಮಮ್ಮಿ ಸ್ಪೆಷಲ್ ಆಗಿ ಅಂತ ಸೊ ಅದನ್ನು ಕೊಡ್ತಾ ಇದೆ.
ನಮ್ಮ ಮಮ್ಮಿ ಗಿಫ್ಟ್ ಏನೋ ನಂಗೂ ಗೊತ್ತಿಲ್ಲ, ನೋಡ್ಕೊತಿದ್ದೆ. ಓಕೆ. ನಮ್ಮ ಮಮ್ಮಿ ಅಪ್ಪ ಗಿಫ್ಟ್ ಗಾಯ್ಸ್, ಏನು ನೋಡೋಣ. ನನ್ನ ಗಂಡ ಸ್ಮೈಲ್. ಏನೋ ಸ್ಪೆಷಲ್ ಕಾಣ್ತದ ನಂಗೆ.
ಓ ಕಾಸು.
ಓ ಮಮ್ಮಿ, ಪರವಾಗಿಲ್ಲ ಮಮ್ಮಿ. ಅವ್ರ ಬರ್ಡೇ ದಿನ ಥಿಂಕ್ ಮಾಡಿ ಏನ್ ತರ್ಬೋದು ಅಂತ, ಅದಕ್ಕೆ ನೀ ಹೇಳ್ದು.
Thank you so much.
ಯಾಕಂತೆ ಅದಕ್ಕೆ don't feel.
ಯಾಕೆ ಇರ್ತದಮ್ಮ?
ಅದೇಯಪ್ಪ.
ಮಲ್ಬೇಡಿರಿ, ಯಾಕತ್ರಿ? ನಂಗೂ
ನಂಗಲ್ಲ ಬರ್ತಾನೆ ಹತ್ರ ನಂಗಲ್ಲ.
ನಂಗೂ ಬರ್ತಾ.
ಯಾಕೆ ಅಳ್ತಾ ಇದೆ?
ಅಲ್ಬೇಡಿಯಮ್ಮ.
ಖುಷಿಯಾಗಿರತ್ತೆ, ಯಾಕೆ ಅಳ್ತಾ ಇದೆ?
ನಮ್ಮ ಅಪ್ಪನ
ಅದಕ್ಕ ನಾನು ಚಿನ್ನದ ಅಂಗಡಿ ಹೋಗಿದ್ದು. ಒಂದ್ ಯಾನನ್ ರೀಸನ್ ಹೇಳ್ಬಿಟ್ಟ. ಇದು ನಮ್ಮ ಬ್ರದರ್ ಗಿಫ್ಟ್. ಪಿಂಕ ಪಿಂಕ. ಯಾಕ ಮಮ್ಮಿ ಅಳ್ತಿದೆ?
ಅದು ಎಮೋಷನಲ್ ಅಮ್ಮ, ಅದು ನಿಂಗೆ ಆಮೇಲೆ ಎಕ್ಸ್ಪ್ರೆಷನ್.
ನಿಂಗ್ ಗೊತ್ತಾ?
ನಂಗೆ ಗೊತ್ತು.
ನನ್ ತಪ್ಪಿ ಅದ ಮೈಕ್ ನಾನೇ ಹೋಯ್ತಿ. ಬನ್ನಿ, ನಾನು ಚಂದಿಲ್ ಒಳ್ಳೆ ಗೊತ್ತು. ತಕೋ ಇದ್ ನೀನು ಇರೋ. ನಂಗೆ ಆಮೇಲೆ ತಿನ್ಸಿ. ಇದು ಒಂದು ಫೋಟೋ ಚೆನ್ನಾಗಿ ತಗಲ್ಲ.
ಸ್ಮೈಲ್ ಏನು?
ಏ, ನಾನು ಅದ್ರಲ್ಲಿ 3x ತೆಗಿ ಫೋಟೋನ. ವಿಡಿಯೋ ಕ್ಯಾನ್ಸಲ್ ಮಾಡ್ಬಿಡು ಸಾಕು. ಪ್ಯಾಕಿಂಗ್ ಗೀಕಿಂಗ್ ಎಲ್ಲ ಏನ್ ಮಾಡಿಲ್ಲ, ನೋ ಫಾರ್ಮಾಲಿಟೀಸ್. ತೆಗೆದ್ಬಿಟ್ಟು ನೋಡ್ಬಿಡು ಹೆಂಗಿದ್ದು ಅಂತ.
ಕೈ ಒರ್ಸ್ಕ.
ಬೆಂಕಿ ಉರಿತದ ನೋಡ್ಬಿಟ್ಟು ಎತ್ಕೊಂಡು. ಇದ್ದಿಂತ ಕಡೆ ನೋಡ್ಬಿಡು, ಉದ್ದ ಸರಿ ಇದ್ದ ಅಂತ.
ಇಲ್ಲ.
ಸರಿ ಆಯ್ತು, ಸರಿ ಆಯ್ತು,
ಹೆಂಗಿದ್ದು ಡ್ರೆಸ್ ನಿಮ್ಮ ಬ್ರದರ್ ಚಾಯ್ಸ್?
ಏನಿಲ್ಲ. ಡ್ರೆಸ್ ಹಾಕೊಂಡು ಮಳೆಗಿಂದ ಈಚೆಗೆ ಬಂದ್ರೆ ಕಸ ಗುಡ್ಸ್ಬೇಕಾಯ್ತು.
ಚೆನ್ನಾಗದ, ಇಡಿಸ್ಕೊಂಡ್ ಹಾಕಬಿಡು.
ಏನು ಬಂದ್ರು ಅವನು.
Thank you so much.
Always welcome.
ಇವತ್ತು ಡೈಲಾಗ್ ಅಲ್ಲಿ ಚೇಂಜ್ ಆಗ್ಬಿಟ್ಟವ
ಎಂದ್ಲು ಮಾಡಲ್ಲ ಅಂತಲ್ಲ.
ನೋಡಿ ಫ್ರೆಂಡ್ಸ್. ಬರ್ಡೇ ಎಲ್ಲ ಮುಗಿದು ಒಂದ್ 5 ಮಿನಿಟ್ಸು ಕೂಡ ಆಗಿಲ್ಲ, ಆಲ್ರೆಡಿ ಕೇಕ್ ಎಷ್ಟು ವೇಟ್ ಮಾಡ್ದವನೆ ಅಂತ.
ರೋಜಿ ಕೇಕು.
ಮಮ್ಮಿ ಬ್ರೆಡ್ ಕೊಟ್ಬಿಡು, ನೀವೊಂದ್ ಕ್ರೀಮ್ ತಗೊಂಡು.
ತಗೋ.
ಮೇಲ್ಗಡೆ ತಕೊಳ್ಳಿ ನೀವು.
ಅಪ್ಪನ ಕೊಡ್ಬೇಕು.
ಹೋಗೋದು ತಿನ್ನ ತಗೊಂಡು ಹೋಗಿ ಬಂತೀನಿ.
ನಿಮ್ ದೋಸ್ತ ಬಂದಿಲ್ಲ ಅಂತ ಅಳ್ತಿದೆ, ಯಾಕೆ ಅಳ್ತೀರಾ?
ಇಲ್ಲ ಅನ್ಸುತ್ತೆ, ಯಾರು ಗೊತ್ತಿಲ್ಲ ಯಾಕೆ ಹೇಳ್ತಿದ್ದು?
ನಂಗೆ ಗೊತ್ತಾಯ್ತು.
ಯಾರ ಹೇಳಪ್ಪ, ನಂಗೂ ಗೊತ್ತಾಯಿಲ್ಲ.
ನನ್ ಮಗನ್ ಚೆನ್ನಾಗ್ ನೋಡ್ಕಪ್ಪ ಅಂತ ಫೀಲಿಂಗ್ಲೆ.
ಪರ್ಸನಲ್ ಮ್ಯಾಟ್ರ್ ಅದನ್ನೆಲ್ಲ ಹೇಳೋದು.
ನಿಂಗೆ ಪರ್ಸನಲು
ಸುಮ್ಮನೆ ಬಿಲ್ಡಪ್ ತಗತ್ತದ್ರು.
ಅವನು ಗೊತ್ತಿಲ್ಲ ಅನ್ಸುತ್ತ, ನಂಗೂ ಹಾಗೆ ಡೌಟು.
ಆಯ್ತು.
ಸೊ ಮಿಡ್ ನೈಟ್ ಬರ್ಡೇ ಇಲ್ಲಿಗೆ ಎಂಡು.
ನಂಗ್ ಬೇಡ, ನನ್ ಬೆಸ್ಟ್.
ನಾಚಿಕೆ
ನಾ ಈಚೆ ದೊಡ್ಡದಾದ ಇಸ್ಕೊತೀನಿ. ಈ ಚಿಕ್ಕದ್ ಕೊಟ್ರ ಮಹಾ ನನ್ಗೋಸ್ಕರ ದೊಡ್ಡದ್ ಕಟ್ ಮಾಡ್ತಿದ್ದಾಳೆ.
ಅದು ಬೇರೆ ಚಾಕ್ಲೇಟ್ ಕೇಕು
ಸಪ್ಪೆಗದ. ನಿಮ್ ಬರ್ಡೇ ಕುಯ್ಸಿರ್ಲದು ಪಾನ್ ಕಟ್ಟಂಗಿದ್ದು.
ಬೊಮ್ಮರಪುರ ಮಾಡ್ಸಿದ್ದು, ಇದು ಪ್ಯಾಟರ್ನ್ ತಂದಿರು.
ಅಲ್ಲಿ
ಅದು ಹಂಗೆ ಬರೋದು.
ಪೇಟಲ್ಲಿ
ನಂಗೆ ತಿನ್ನಕ್ಕೆ ಕೊಡ್ಲಿಲ್ಲ ನೀವು, ನಂಗೆ ತಿನ್ನಕ್ಕೆ ಕೊಡ್ಲಿಲ್ಲ ಇವರು, ಇವರೆಲ್ಲ ತಿನ್ಕ ಬಂದ್ಬಿಟ್ರು.
ಟೇಸ್ಟ್ಗೆ ಇರ್ತದೆ ಅದು. ರೈಸ್ ಹಂಗೆ ಇರ್ತದ.
ಹಬ್ಬ ಬಂತು.
ಪಡೆ ಕುಯ್ತಾಳೆ ನೋಡು ಅವಳಿಗೆ.
ನಂಗಲ್ಲ.
So midnight birthday
ಚೆನ್ನಾಗಿರುತ್ತೆ.
ಸೈಡ್ ಲೆಕ್ಕ ಟೇಸ್ಟ್ ಹೆಂಗ ನೋಡು.
ಮುಗಿದೆ. ಅದ್ರ ಮೇಲೆ ಏನ್ ಬರ್ದಿತ್ತು ಓದ್ದೆ, ಕಟ್ ಮಾಡ್ಬಿಟ್ಟಿಲ್ಲ ಎಲ್ಲ ನಾವೇ.
ಅದೇ ನೋಡ್ಬಿಡು.
Happy birthday my love.
ಓದಿದ್ರೆ ಸರಿ, ನಾ ಇಷ್ಟ್ ತಿನ್ನಲ್ಲ. ನನ್ ಕೆಳಗಡೆಗ ತಗ, ನಿಂಗ್ ಮೇಲ್ಗಡೆಗ ನಂಗ್ ಕೆಳಗಡೆ.
ನಂಗ್ ಕೆಳಗಡೆ
ಇದೊಂದ್ ತಿಂಕ ಸಕ, ಇದೊಂದ್ ತಿಕ್ಕತಿ
ಹೊಲ ಬಂತದಲ್ಲ ಅದಕ್ಕೆ.
ನೋಡ್ದೆ ಕಟ್ ಮಾಡ್ಬಿಟ್ಟ ಅನ್ಕೊಂಡೆ.
ಇಲ್ಲ, ಓದಿ.
ನೋಡಕ್ ಮಾತ್ರ ಹೆಂಗಿದಾನೆ ಫ್ರೆಂಡ್ಸ್, ತಿಂದ್ರೆ ಅಂಡಂಡಾನೆ ತಿಂತಾನೆ ಅಂತಾರಲ್ಲ.
ನಮ್ಮ ಬದುಕಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ತೋರಿಸು. ಅಮ್ಮ ಬತ್ತಂದ್ಬಿಟ್ಟು.
ನಾಳೆ ಶಿಫ್ಟ್ ಫೋನವರು.
ಅಂದ್ರೆ ಯೋಗಿನೂ ಬರ್ತೀನಿ ಅಂತ ಶನಿವಾರ ಅಲ್ಲ, ಸ್ಕೂಲ್ ಮುಗಿಸ್ಕೊ ಬರ್ತಾನ.
ನಿನ್ನೆ ಇವತ್ತೇ ಬರೋದು ನಿನ್ನೆ ಯೋಗಿ ಬರ್ತೀನಿ.
ಯಾರು ಕರೀಲಿಲ್ಲ ಅಂದ್ರು.
ಹ್ಮ್.
ನೀ ಕರಿಬೇಕು ತಾನೆ ನಿಮ್ಮ
ಅಮ್ಮಸಿಗೆ ನಾ ಕರ್ದನ ನಮ್ಮ ಅತ್ತೆ ಮನ ಬರ್ತಾರ.
ಬರ್ಬಿಡುವ ಹೋಗ್ಲಿ.
ನೈಟಿ ಪೈಟಿ ನಿಂತೀವಿ ಚದಿಲ್ಲ.
ಅದು ನಂಗೆ ಗೊತ್ತಿಲ್ಲ, ನೀವು ರೆಡಿ ಆಗ್ಬಿಟ್ಟು ಮನೆಗೆ ಬೇಕಾಗಿತ್ತು.
ಮಣಿಕಂಠ ಸಣ್ಣ ಒಂದು ಚೂರು ಎತ್ತರ ಇಲ್ಲ.
ನಂಗೆ ಉಣ್ಣಿದ್ದು ಬಂದಿತ್ತು.
ನಂಗೆ ತಿಳಿದು ಸುಮ್ಮನೆ ಅದಕ್ಕೆಲ್ಲ ತಲೆನ
ನೀವ್ ಎಷ್ಟೊತ್ಲೆ ಎದ್ದಿದ್ರಿ?
ನಂಗೆ ಸ್ವಲ್ಪ ನೀರು ಬಂತು.
11:20 ಅಲಾರಾಮ್ ಇಟ್ಟಿ 11:35 ಎದ್ದು ನೀರು ಕೊಡು ನಮ್ಗೆ.
ತಿನ್ಬಿಟ್ಟು ನೀರ್ ಕೇಳಿ.
ಬರೀ ಅರ್ಧ ಗಂಟೆ ಅಲ್ಲಿ ಇಷ್ಟು ಕೆಲಸ ಮುಗಿಸ್ತೆ.
ವಿಡಿಯೋ ನೋಡ್ಕ ಯಾರ ಕೆಲಸ ಮಾಡ್ರೋ ಅಂತ ಗೊತ್ತಾಯ್ತಾ?
ನೀನು ಹೋದ್ರ.
ನೋಡಿ ಎಷ್ಟು ಚೆನ್ನಾಗಿದೆ ನಡ್ಸ್ಕೊಂಡಿಂದ.
ಇವಳ ಬರ್ಡೇಗೆ ಯೂಸ್ ಆಗ್ಬೇಕು ಅಂತ ಅನ್ಸುತ್ತೆ ಇದು, ಅದಕ್ಕೆ ವೇಟ್ ಮಾಡ್ತಿದ್ದೆ ನಾ. ನೀನ್ ಮದುವೆಗಿಂತ ಮುಂಚೆ ತಂದಿಟ್ಟಿರೋದು ಅದು.
ಇದೆಲ್ಲಿತ್ತು?
ಡ್ರಾಯರ್ ಒಳಗಡೆ ಇತ್ತು, ಅಂದ್ರೆ ಯೂಸ್ ಮಾಡಿರ್ಲಿಲ್ಲ. ಇವನ್ ಬರ್ಡೇಗೆನ ತಗೊ ಬಂದಿರಿ ಅನ್ಸುತ್ತಾ ಅದು. ಇವನ್ ಬರ್ಡೇಗ ಯಾಕೆ ಇದೇ ಆಗ್ಲಿಲ್ಲ ಅದು.
ಇದೇ ಮತ್ತೆ ಬಿದ್ರೊಳಗೆ ಗಾಜರ್ ಗಿಡ ಸೊಡಗಿತ್ತು.
ನಾನು ನೋಡಿದೀನಲ್ಲ ಇದು ಎಲ್ಲೇನೆ
ಅಲ್ಲಿ ಇದೆಲ್ಲ ಗಾಜ ಏನ ಮಮ್ಮಿ
ಏನೇ ನೋಡಿದಿ ಇದನ್ನ
ಎಲ್ಲಂತ ಗಾಜರ್
ಇಲ್ಲೇ ಇತ್ತು. ಅದು ಯೂಸ್ ಮಾಡೋ ಅಂದ್ಬಿಟ್ಟು ಎತ್ತದಿ, ಅಯ್ಯೋ ಅದಿರೋ ಸ್ಟೇಜ್ ಅದು ಯೂಸ್ ಆಗಲ್ಲ ಅಂತ ಗೊತ್ತಾಗೋಯ್ತು.
ಓಯ್ ನಾ ಕೇಳ್ದು ಇದೆಯಾ ಹಿಂಗೆ ಇದು ಕ್ಯಾಪ್ ತರ ಇಲ್ವಾ?
ಕ್ಯಾಪ್ ಅದ ಕೆಳಗ ಅದ್ರಲ್ಲದ ಬಾಕ್ಸ್ಗಳು.
ಓ ಇಲ್ಲಿದ್ದ ಅದಕ್ಕೆ ಮತ್ತೆ ಇಟ್ಟು ದಡ ದಡ ಅಂತ.
ಅವನಿಗೆ ನೀರ್ ಕೊಡು.
ಬಿಸ್ನು ಕೊಡ್ತಾ.
ಗುಲಾಬಿ ಪಾರ್ಸಲ್ ಅಲ್ಲ ಬಂದಿದ್ದು.
ಮನು ತಕ ಬಂದಿದ್ದು. ಸುಮ್ನಿರು, ವೇಸ್ಟ್ ಮಾಡಿಲ್ಲ ಕಣೆ, ಇನ್ನು ಅರ್ಧ ಮಾಡ್ತೀನಿ. ಹಂಗು ಇನ್ನು ಉಳ್ಕತ್ತು, ಇನ್ನು ಉಳ್ಕತ್ತು. ನಾನು ಇಷ್ಟು ಬೇಡ ಅಂದಿ ಮಹೇಶ್ ಒಟ್ನಲ್ಲಿ ಇನ್ನು ಉಳ್ಕತ್ತು. ನೀನ್ ದೇವ್ರಿಗೆ ಹಿಂಗ ಹಾಕ್ಕೊಡಿ ಹಿಂಗ.
ಟೈಮ್ ಆಗಬೇಕು ಇಲ್ದಾರ ವೈಫ್ ಅಂತ ಬರಿಬೇಕಾಯ್ತು ಕೆಳಗ ಟೈಮ್ ಆಗಬೇಕು.
ಟೈಮ್ ಆಗಿರ್ಲಿಲ್ಲ, ಯಾಕೆ ಟೈಮ್ ಇತ್ತು, ಇದು ಬರೆಯೋದ್ರಲ್ಲಿ ಟೈಮ್ ಇತ್ತು. ಬಟ್ ಅಷ್ಟೇ ಚೆನ್ನಾಗಿ ಕಾಣಿಸ್ತಿತ್ತು ಒಟ್ಟಲ್ಲಿ.
ಕೊಡ್ತದೆ ಸುಮ್ಮನೆ.
ಇದೇನು ಅದ ಇಲ್ಲಿ?
ಇನ್ನೂ ಅದ ಒಂದ್ ಸ್ವಲ್ಪನೇ ಹಾಕಿದ್ದು. ಏ ಮಹೇಶನ್ ಬರ್ಡೇಗೆ ಮುಮ್ಮಿಕತ್ತ ಬಿಡು ದುಡ್ಡು.
ಬಾರಿ ದಂಡ ಹೋಯ್ತು ಫೋಟೋ. ಅದೇ ನನ್ ಬರ್ಡಲ್ಲಿ ಹೊಡೆದಿರಲ್ಲ ಅತ್ತ ನೀನು ಅನ್ಸಿರ್ಲ ಬಂದು.
ಅದೇ ಅದೇ ನಾನೇ ಎದ್ರಕೊಂಡಿದ್ದು ಕೇಳಿಸು ಬರ್ ಸೌಂಡ್ಗ. ಓಪನ್ ಆಯ್ತು, ಅದ್ರೆ ಚಿಲ್ ಅನ್ನಿಲ್ಲ ಅನ್ಸುತ್ತೆ ಅಲ್ಲಿ ಒಂದ್ ಸ್ವಲ್ಪ ಓಪನ್ ಆಗಿ ಬಿಡು. ಬೆಳೆಯಕ್ ನೀನೆ ಕ್ಲೀನ್ ಮಾಡ್ಬೇಕಿತ್ತ.
ಈಗ ಈಗ ಮನು ಬಿಟ್ಟಾಕ್ತತ್ ಮಾಡ್ತ.
ಸದ್ಯ ನಮ್ಮ ಮಹೇಶಂಗೆ ಇಷ್ಟೆಲ್ಲ ಕಾಲೇಜ್ ಇದೆಲ್ಲ ಎಲ್ಲರೂ ಕ್ಲೀನ್ ಮಾಡ್ತಾರೆ, ಮಾಡಿ ಮಾಡಿ ನೀಟ್ ಮಾಡು.
ಇಲ್ಲ, ನನ್ ಬೇಡ ಬೇಕಾದ್ರೆ ಎಷ್ಟ್ ಮಾಡಿದ್ದಾರೆ.
ಅಯ್ಯೋ
ನೀನೇ ಡೆಕೋರೇಷನ್ ಮಾಡ್ಕೊಂಡ್ಯಾ?
ಮಾಡ್ಬಿಟ್ ಮನಿ.
ಏ ಯಾರ್ಯಾರು ಬರ್ಡೇ ಆಗದ ಅವರೆಲ್ಲ ಬಿ ಯಾರ್ಯಾರು ಕಳ್ಸಿದಿ ಅವರೆಲ್ಲ ನಂಗೆ 50-50 ಕೊಡಿ. ಏನೇನಾ 1000 ಇಲ್ಲ 100 150.
ನಾವು ಅವನು ಅದು ಊರಿದೆ ಹಾಗೆ ಇರೋದು ಕೊಡು.
ಕೊಡಪ್ಪ ನಿನ್ನ ಮಾತಿಗೆ ನಾವು ಒಪ್ಕೊಡ್ತೀನಿ. ವೈಟ್ ಮ್ಯಾನ್ ಬತ್ತಿತ್ತ ಮಾತಾಡ ಸಾಂಗ್.
ನಮ್ಮಪ್ಪ ಸ್ಟಾರ್ಟ್.
ನನ್ ಕಳ್ಸು ನಾನು
ಸೊ ಗೈಸ್, ಇಲ್ಲಿಗೆ ಮಿಡ್ ನೈಟ್ ಬರ್ಡೇ ಸೆಲೆಬ್ರೇಷನ್ ಮುಕ್ತಾಯ ಆಗಿದೆ.
ಕಂಪ್ಲೀಟ್.
ಮತ್ತೆ ಬೆಳಿಗ್ಗೆ ವ್ಲಾಗ್ ಆರ್ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ.
ಯಾಕೋ ಕೇಕ್ ನೋಡ್ಲ.
Bye. One second, happy birthday ಅದಕ್ಕೆ.
Thank you so much.
This is end.